ನೋಡು, ನ್ಯಾಯಾಲಯ ಉಂಟು, ಕೋರ್ಟ್ ಉಂಟು, ಕಾನೂನು ಉಂಟು. ನಾವು ಯಾವುದಕ್ಕೂ ಭಾಗಿಯಾಗುವುದಿಲ್ಲ, ನಮ್ಗೆ ಅವಶ್ಯಕತೆ ಇಲ್ಲ. ಅವರು ಕೋರ್ಟು ಕಾನೂನಲ್ಲಿ ಏನ್ ಬೇಕೋ ಅವರು ರಕ್ಷಣೆ ಪಡ್ಕೊಳ್ಳಿ. ನಮ್ಗೆ ನಾವು ಅದಕ್ಕೆ ವಿಚಾರಕ್ಕೆ ಬ ಅವ್ರೇ ಅವ್ರೇ ಅವ್ರೇನಾದ್ರು ಮಾಡ್ಕೊಳ್ಳಿ, ಕಾನೂನಿದೆ. ಈಗ ಕುಮಾರಣ್ಣ ಏನು ಹೇಳಿದ್ದಾರೆ ಸ್ಟಾರ್ಟಿಂಗು, ಅದೇ ಬದ್ಧ. ಪ್ರಿಯಾಂಕಾ ಗಾಂಧಿ ಪ್ರಿಯಾಂಕಾ ಗಾಂಧಿ ಬಂದಿದ್ರು, ಇಲ್ಲಿ ಬಂದ್ರು. ಏಳುವರೆ ಒಳಗೆ ಆ ಇದು ಎಲ್ಲಿಗೆ ಇದು ಫ್ಲೈಟ್ ಹೋಗ್ಲೇಬೇಕು. ಹದ್ನಾಲ್ಕು ಗಂಟೆ ಅವರು ರೆಸ್ಟ್ ತಗೋಬೇಕು ಯಾರೋ ಇವರು, ಇಲ್ಲಾಂದ್ರೆ ಅವ್ರು ಫ್ಲೈ ಮಾಡೋಕ್ಕಾಗಲ್ಲ. ರಾಯಬೇರಿಗೆ ಹೋಗ್ಬೇಕಾಯ್ತು, ನಾವು ಹೋಗಿ ಅಂತ ಅಂದ್ಬಿಟ್ಟು ನಾವು ಕಳ್ಸಕ್ಕೆ ನೋಡಿ, ಅದು ನನಗೆ ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ.
ಈಗ ನನಗೆ ಕೂಡ ಇನ್ನು ಸಂಪೂರ್ಣ ಅಂತ ಮಾಹಿತಿ ನನಗೆ ಗುರ್ತಿಲ್ಲ. ಇವಾಗ ಜಸ್ಟ್ ಎಲ್ಲರೂ ಇವಾಗ ತಾನೇ ಎಲ್ಲರೂ ಕೆಲವು ಮಂದಿ ಹೇಳಿದ್ರು. ಯಾಕಂದ್ರೆ ಅವ್ರ ಮೇಲೆ ಇದ್ದಂತ ದೂರು ಇವತ್ತು ಕೊಟ್ಟಂತ ಮತ್ತೆ ನಿನ್ನೆ ಕೂಡ ಇವತ್ತು ಕೂಡ ಏನೋ ಕಂಪ್ಲೇಂಟ್ಸ್ ಏನೋ ಸಾಕಷ್ಟು ಜನ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹಂಗಾಗಿ ಸಹಜವಾಗಿ ಕಾನೂನು ಕ್ರಮವನ್ನು ತಗೊಳಕ ತಗೊಂಡಿದ್ದಾರೆ ಇವತ್ತಷ್ಟೇ.
ಸರ್, ಜಾಮೀನು ಅಜ ವರ್ಜ ವಜಾ ಆಗಿದೆ ಸರ್ ಇವತ್ತು.
ಸಹಜವಾಗಿ ಯಾಕಂದ್ರೆ ಆ ಕೃತ್ಯವನ್ನು ನೋಡುವಂತ ಟೈಮಲ್ಲಿ ಯಾರಿಗಾದ್ರೂ ಈ ಭಾರತ ದೇಶದಲ್ಲಿ ನನಗನ್ಸೋ ಮಟ್ಟಿಗೆ ಇದು ಪ್ರಥಮ ಕೃತ್ಯ ಈ ತರ ಒಂದು ಇದಾಗಿರ್ಬೋದು. ಯಾಕಂದ್ರೆ ಆ ಮಹಿಳೆಯರಿಗೆ ಕೂಡ ಆದಂತ ಅಗೌರವ ನೋಡಿದಂಥ ಟೈಮಲ್ಲಿ ನಿಜವಾಗ್ಲೂ ಬಹಳ ನೋವಿನ ಸಂಗತಿ. ಬಟ್ ಇವತ್ತು ಅದ್ರ ಬಗ್ಗೆ ನಂಗೆ ಸಂಪೂರ್ಣ ಅಂತ ಮಾಹಿತಿ ಇಲ್ಲ. ಬಟ್ ಮಾಹಿತಿ ಇದ್ದು ನೆಕ್ಸ್ಟ್ ನಾ ಮಾತಾಡ್ತೇನೆ.
ಸರ್, ಈ ಬಂಧನದಿಂದ ಚುನಾವಣೆಗೆ ಏನಾದರೂ ಇದಾಗುತ್ತೆ ಸರ್, ಲೋಕಸಭಾ ಚುನಾವಣೆ?
ನೋ, ಚುನಾವಣೆ ಅಂತಲ್ಲ, ಯಾಕಂದ್ರೆ ಅವ್ರು ಏನಂತ ಇವತ್ತು ಜನರಿಗೆ ಗುರ್ತಾದ ಆ ಚುನಾವಣೆ ಇದಕ್ಕೆಲ್ಲ ಲಾಭ ಆಕೈತಿ, ಪಕ್ಷಕ್ಕೆ ಇದು ಲಾಭ ಆಗತ್ತೆ ಅನ್ನುವಂಥ ವ್ಯವಸ್ಥೆ ಇಲ್ಲ. ಜನ ಅವ್ರು ತಿರಸ್ಕರಿಸ್ತಾರೆ ಅಷ್ಟೇ. ಇದು
ಎಸ್ I T ತನಿಖೆ ಚುರುಕುಗೊಳಿಸ್ತೀರಾ ಸರ್?
ನೋ, ಪ್ರಜ್ವಲ್ ರೇವಣ್ಣವ್ರನ್ನ ಈ ಸದ್ಯ ಇನ್ನು ಇನ್ನಂತರೂ ಇವ್ರು ಇವ್ರು ಮಾಡ್ಯಾರ ಅಂದ್ರೆ ಅವ್ರನ್ನ ಯಾಕೆ ಬಿಡ್ತಾರೆ? ಇನ್ನ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಎಸ್ ಐ ಟಿ ಕೊಟ್ಟೈತಿ, ವಿದೇಶಕ್ಕೆ ಕೂಡ ಅಲ್ಲಿ ಅಲ್ಲಿ ಮಾಹಿತಿ ಕೊಟ್ಟು ತರಿಸ್ಕೊಳ್ಳುವಂಥ ಕೆಲಸ ಮಾಡ್ತಾರೆ. ಇದಕ್ಕೆ ಕೇಂದ್ರ ಸರ್ಕಾರ ಕೂಡ ಇದಕ್ಕೆ ಬೆಂಬಲಿಸ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ.
Thank you sir.
Thank you.